ನಂಜನಗೂಡಿನ ಶಾಸಕ ದರ್ಶನ್ ದ್ರುವನಾರಾಯಣ್ ಅವರಿಂದ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿರುವ ಶಾಸಕರ ಕಚೇರಿಯಲ್ಲಿ ಇಂದು ಜನತಾದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ಸೋಮವಾರ ನಂಜನಗೂಡು ಹಾಗೂ ಹುಲ್ಲಹಳ್ಳಿಯಲ್ಲಿ ನಡೆಸಿಕೊಂಡು ಬರುತ್ತಿರುವ ಜನಸಂಪರ್ಕ ಸಭೆಯಲ್ಲಿ ನಂಜನಗೂಡು ಪಟ್ಟಣವೂ ಸೇರಿದಂತೆ ನಂಜನಗೂಡು ಸುತ್ತಮುತ್ತಲಿನ ಹಾಗೂ ಹುಲ್ಲಹಳ್ಳಿ ಪಟ್ಟಣವೂ ಸೇರಿದಂತೆ ಸುತ್ತಮುತ್ತಲಿನ ನಾಗರಿಕರು ಬಂದು ಶಾಸಕರನ್ನ ಭೇಟಿ ಮಾಡಿ ತಮ್ಮ ಸಮಸ್ಯೆ ಹಾಗೂ ಕುಂದುಕೊರತೆಗಳ ಅಹವಾಲನ್ನ ತಿಳಿಸುವ ಕಾರ್ಯಕ್ರಮ ಇದಾಗಿದ್ದು, ಸಾರ್ವಜನಿಕರು ನೇರವಾಗಿ ಬಂದು ಶಾಸಕರಲ್ಲಿ ತಮ್ಮ ಕುಂದುಕೊರತೆ ಹಾಗೂ ಸಮಸ್ಯೆಗಳನ್ನ ತಿಳಿಸಬಹುದಾಗಿದೆ. ಇನ್ನು ನಡೆದ ಸಭೆಯಲ್ಲಿ ಮಹಿಳೆಯರು, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರಿಗೆ ಮೊದಲು ಶಾಸಕರನ್ನ ಭೇಟಿ ಮಾಡುವ ಅವಕಾಶ ಕಲ್ಪಿಸಿ ನಂತರ ಪಕ್ಷದ ಕಾರ್ಯಕರ್ತ ಮುಖಂಡರಿಗೆ ನೀಡುತ್ತಿರುವುದು ವಿಶೇಷವಾಗಿತ್ತು. ನಂತರದಲ್ಲಿ ಶಾಸಕ ದರ್ಶನ್ ದ್ರುವನಾರಾಯಣ್ ಮಾತನಾಡಿ, ನಾನು ಶಾಸಕನಾಗಿ ಆಯ್ಕೆ ಆದಾಗಿನಿಂದ ಪ್ರತಿ ಸೋಮವಾರ ನಂಜನಗೂಡು ಮತ್ತು ಹುಲ್ಲಹಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇನೆ. ಸಾರ್ವಜನಿಕರ ಕುಂದುಕೊರತೆ ಹಾಗೂ ಸಮಸ್ಯೆಗಳನ್ನು ಖುದ್ದಾಗಿ ತಿಳಿದು ಅಧಿಕಾರಿಗಳ ನೆರವಿನೊಂದಿಗೆ ಅವರ ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಬಗೆಹರಿಸಲಾಗುತ್ತೆ ಎಂದು ತಿಳಿಸುತ್ತಾ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಬಿಡಲ್ಲ, ಸ್ಕೆಚ್ ಮಾಡಬೇಕು ಅದನ್ನ ನಾನು ಮಾಡಲ್ಲ, ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು JC ಕೊಟ್ಟು ಕಳ್ಸಿದ್ದಾರೆ.
ಕಮಿಷನರ್ ಫೋನ್ ಕೊಡಿ. ಕಮಿಷನರ್ ಮಾಡ್ತಾರಲ್ಲ ಕೆಲಸ.
JC ಮಾಡ್ತಾ ಇದ್ದಾರೆ, ತಿರ್ಗಾ ಹೊಟ್ಟೋದ್ರು ಅವರು. ಅವ್ರು ಬಂದು ಸ್ಟಾಪ್ ಮಾಡಿಸ್ಬಿಟ್ಟವ್ರೆ ಪಕ್ಕದ ಜಮೀನವರು. ಈಗ ಆಲ್ಮೋಸ್ಟ್ ಈಗ ನಮ್ಮ ಸೈಟಿಂದ ನಾವು ತಗೋಕೆ ಹೋದ್ರೆ, ನಮ್ಮ ಜಾಗದಿಂದ ನೀವು ತಗೋಕೆ ಹೋದ್ರೆ ಅವ್ರು ಬಿಡ್ತಾ ಇಲ್ಲ. ನಾನು ಸ್ಕೆಚ್ ಮಾಡ್ತೀನಿ, ಎಲ್ಲ ಮಾಡ್ತಾ ಇಲ್ಲ.
ಹಲೋ ಸರ್, ಯಾರು ಮಾತಾಡ್ತಾರೆ ಸರ್? ಹಾಂ ಹಾಂ.
ಹೊಡೆದು 18 ಅಲ್ಲೊಂದು ಕೆಲಸಕ್ಕೆ ಹೇಳಿತ್ತು, ಇನ್ನೂ ಆಗೇ ಇಲ್ಲ ಅದು. ಬೆಳಿಗ್ಗೆ JCB ತಗೊಂಡು ಹೋಗಿದ್ರು, ವಾಪಸ್ ಕಳ್ಸಿದಾರಂತೆ ಯಾರೋ ಪಕ್ಕದ ಜಮೀನವರು. ಹಾಂ, ನೋಡ್ಸಿ ಕಳಿಸಿ AW ಸ್ಪಾಟ್ಗೆ. ಇವತ್ತೇ ಅಟೆಂಡ್ ಮಾಡ್ಸಿ, ಇವತ್ತೇ ಆಗ್ಬೇಕು ನಮಗೆ. 10ನೇ ತಾರೀಕು ಸರ್.
ಹ್ಞೂ ಸರ್, ಇಲ್ಲೇ ಸರ್ ಬರ್ಬೇಕಂತ.
ಎಸ್.
ಉತ್ಸವ ತುಂಬ ಬರುತ್ತೆ. ನಮ್ಮ
ವಿಜಯನಗರ ಜಿಲ್ಲೆ ಹಂಪಿ ಉತ್ಸವ.
ಹೋಸತ್ತು ಕೊಟ್ಟಿರೋ ಸಾಹೇಬ್ರು ಕೊಡ್ಲಿಲ್ಲ ಕಾರ್ಯಕ್ರಮ. ಈಗ ಜಮೀರ್ ಅವರು ಮಾಡಿಸ್ಕೊಟ್ಟಿದ್ದಾರೆ ಸಾಹೇಬ್ರು. ಆ ಉಸ್ತುವಾರಿ ಸಚಿವರು ಅವಾಗ ಎಲ್ಲ ನಮ್ಮ ನಮ್ಮ ನಂಜನಗೂಡು ಕ್ಷೇತ್ರ ಸಾಹೇಬ್ರೆ. ಅವಕಾಶ ಒಂದಿದ್ರು ಸಾಹೇಬ್ರೆ, ನಮ್ಮಲ್ಲಿ ಒಂದು ಸಾಂಸ್ಕೃತಿಕ ಭವನ ಮಾಡಿಕೊಟ್ರೆ ಅವಕಾಶ ಸಾಕಷ್ಟು.
ಹಾಂ ಹಾಂ, ಹೋಗಿ ಅಧ್ಯಕ್ಷ ಕರ್ಕೊಂಡು ಹೋಗಿ, ಕನ್ವಿನ್ಸ್ ಮಾಡ್ತಾರೆ. ಇವತ್ತೇ ಆಗ್ಬೇಕಾದ್ರೆ ಹೇಳ್ತಾ ಇದ್ದೀನಿ ನಿಮ್ಗೆ. ಮತ್ತೆ ಮಾಡಿಸಿ ಮಾಡಿಸಿ. ಇಲ್ಲ, ಅದೆಲ್ಲ ಲ್ಯಾಂಡ್ ಡಿಸ್ಪ್ಯೂಟ್ಸು.
ಈಗ ಹಾಂ.
ದಾರಿ
ಅದು ಬಿಟ್ಟರೆ ನಮಗೆ ಜಮೀನ್ಗೆ ಹೋಗೋ ದಾರಿ, ಅದೇ ಬಂಡಿ ದಾರಿ, ಅದು ಎನ್ಕ್ರೋಚ್ಮೆಂಟು ಮತ್ತು ಜಾಗ ನಮಗೆ ಸ್ವಲ್ಪ ಈಸ್ ಮಾಡಿಕೊಡಿ ಅನ್ನೋದು ಸಾಕಷ್ಟು ಅರ್ಜಿಗಳು ಬರ್ತದೆ.
ಹಾಂ ಹಾಂ. ಹಾಂ, ಬಂಡಿದಾರಿ. ಹ್ಞೂ ಹ್ಞೂ. ಹ್ಞೂ.
ಅದರಂತೆ ಈಗ ನಾವು ತಹಶೀಲ್ದಾರ್ ಕೂಡ ಮೊನ್ನೆ ನಡೆದಂಥ KDP ಸಭೆಯಲ್ಲಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲಿ ಜಮೀನು ಹೋಗೋ ರಸ್ತೆಗಳಿದೆ, ಆಮೇಲೆ ಕೆರೆಗಳು ಎಲ್ಲಿ ಒತ್ತುವರಿ ಆಗಿದೆ, ಇವೆಲ್ಲನೂ ಕೂಡ ಅವರೇ ಸುಮೋಟೋ ಆ್ಯಕ್ಷನ್ ತೊಗೋಬೇಕು. ಇಮಿಡಿಯೇಟ್ ಆಗಿ ಅದನ್ನು ಅವರು ತೆರವುಗೊಳಿಸ್ಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ಎಲ್ಲಿ ಪ್ರೈವೇಟ್ ಲ್ಯಾಂಡ್ಸ್ ಇದೆ ಅಂತ ಕಡೆ ನಾವು ಕೂಡ ಇಂಟರ್ಫಿಯರ್ ಫೋರ್ಸ್ಫುಲಿ ಮಾಡೋಕ್ಕಾಗೋದಿಲ್ಲ. ಸೊ ಮ್ಯೂಚುವಲಿ ಅವನ್ನು ಕೂರಿಸಿ ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದರಂತೆ ಅವರು ಕೂಡ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಈಗ ಇವತ್ತಿನ ದಿವಸ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅಹವಾಲುಗಳು ಸ್ವೀಕಾರ ಮಾಡ್ತೀವಿ. ಆದರೆ ಹಿಂದೆ ಕೂಡ ನಾವು ಪ್ರತಿ ಸೋಮವಾರ ಇಲ್ಲಿ ನಮ್ಮ BDO ಆಫೀಸಲ್ಲಿರುವಂಥ ಶಾಸಕರ ಕಚೇರಿನಲ್ಲೇ ಪ್ರತ್ಯೇಕವಾಗಿ ಇಲ್ಲೇ ಕೂತು ಜನರ ಕಷ್ಟವನ್ನು ಕೇಳುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಸರ್ಕಾರಿ ಅಧಿಕಾರಿಗಳು ಕೂಡ ಇಲ್ಲಿ ಪ್ರೆಸೆಂಟ್ ಇರ್ತಾರೆ. ನಮ್ಮ EO ಅವರು ಇದ್ದಾರೆ, ತಹಶೀಲ್ದಾರ್ ಆಫೀಸಿಂದ ಕೂಡ ಇದ್ದಾರೆ. ಸೊ ಅವರ ಸಮ್ಮುಖದಲ್ಲಿ ನಾವು ಜನರ ಏನು ಅಹವಾಲುಗಳಿಗೆ ಸ್ವೀಕಾರ ಮಾಡಿ ಸಾಧ್ಯವಾದರೆ ಇಲ್ಲೇ ಅವರ ಏನು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಇಲ್ಲೇ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸುಮಾರು.